3 ದಿನಗಳಿಂದ ನಮ್ಮ 3 ನಾಟಕಗಳನ್ನ ತಾವೆಲ್ಲ ವೀಕ್ಷಣೆ ಮಾಡಿದ್ದೀರಿ. ನಮ್ಮ 3 ನಾಟಕಗಳ ಬಗ್ಗೆ ನಿಮ್ಮ ಮುಕ್ತವಾದ ಅಭಿಪ್ರಾಯವನ್ನ ಪತ್ರ ಮುಖೇನ ನಮ್ಮ ಕಲಾ ಸಂಘಕ್ಕೆ ಬರೆದು ತಿಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮ್ಮ ವಿಳಾಸ: ಸಂಚಾಲಕರು ಶಿವಸಂಚಾರ, ಸಾಣೆಹಳ್ಳಿ, ಸಾಣೆಹಳ್ಳಿ ಅಂಚೆ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇಲ್ಲಿಗೆ ನಮ್ಮ 3 ನಾಟಕಗಳ ನಿಮ್ಮ ಮುಕ್ತವಾದ ಅಭಿಪ್ರಾಯವನ್ನ ಪತ್ರ ಮುಖೇನ ಬರೆದು ತಿಳಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತೇನೆ. ಹಾಗೇನೆ ಇನ್ನೊಂದು ಸೂಚನೆ, ಇಲ್ಲಿ ಯಾರಾದರೂ ರಂಗ ಕಲೆಯನ್ನ ಕಲಿಬೇಕು ಅಂತ ಆಸಕ್ತಿ ಉಳ್ಳಂತ ಯುವಕ ಯುವತಿಯರು ಇದ್ದರೆ, ನಾವು ಈ ರೀತಿ ನಾಟಕವನ್ನ ಅಭಿನಯಿಸಬೇಕು, ಇದರಲ್ಲಿ ತರಬೇತಿಯನ್ನ ಪಡೆಯಬೇಕು ಅಂತ ಆಸಕ್ತಿ ಇದ್ರೆ ನಮ್ಮ ಸಾಣೆಹಳ್ಳಿಯಲ್ಲಿ ಒಂದು ರಂಗಶಾಲೆಯನ್ನ ಪ್ರಾರಂಭ ಮಾಡಿದ್ದೇವೆ. ಆಸಕ್ತರು ಅದಕ್ಕೆ ಅರ್ಜಿಯನ್ನ ಹಾಕಿ ಅಲ್ಲಿ ಬಂದು ಸೇರಿ ರಂಗಶಾಲೆಯನ್ನ ಸೇರಿ ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸಬಹುದು ಅಂತ ಹೇಳಿ ವಿನಂತಿಸಿಕೊಳ್ತೇನೆ. ಈಗ ದ್ವಾರಕೀಶ್ ರೆಡ್ಡಿಯವರು ಮಾತಾಡ್ತಾರೆ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
3 ದಿನಗಳ ಕಾಲ ಈ ಸಂಕ್ರಾಂತಿ ರಂಗೋತ್ಸವ ತಮಗೆ ಖುಷಿ ಕೊಟ್ಟಿದೆ ಅಂತ ಭಾವಿಸ್ತಾ ಇದ್ದೇನೆ. ಈ 3 ನಾಟಕಗಳನ್ನ ಅತ್ಯಂತ ಮನೋಹರವಾಗಿ ಅಭಿನಯಿಸಿರ್ತಕ್ಕಂಥ ಶಿವಸಂಚಾರ ಸಾಣೆಹಳ್ಳಿ ತಂಡಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ. ಬಹುಶಃ ಇವತ್ತು ನಮ್ದು ಸೌಭಾಗ್ಯ, ಇಲ್ಲಿವರೆಗೂ ನೀವು ನೋಡಿರ್ತಕ್ಕಂಥ ಕಲ್ಯಾಣದ ಬಾಗಿಲು ನಾಟಕದ ರಚನಾಕಾರರು ಕೂಡ ಇವತ್ತು ನಮ್ಮ ಜೊತೆಗಿದೆ. ಅವರೇ ಡಾಕ್ಟರ್ ನಟರಾಜ್ ಬೂದಾಳ್ ಸರ್ ಅವರು. ನಮ್ಮ ದೇಶದ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಹಲವಾರು ವರ್ಷಗಳ ಕಾಲ ನಿರ್ದೇಶಕರಾಗಿ ರಾಷ್ಟ್ರ ಮಟ್ಟದಲ್ಲಿ ರಂಗಾಯಣದಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಮನೆಗಳಲ್ಲಿ ಮದುಮಗಳು ಅನ್ನುವಂತ ಈ ಜಗತ್ತು ಕಂಡಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ನಾಟಕವನ್ನ ಮಾಡಿರ್ತಕ್ಕಂಥ ಕೀರ್ತಿ ಮತ್ತು ಈ ನಾಟಕದ ನಿರ್ದೇಶಕರಾಗಿರುವಂತಹ ಮಾನ್ಯ ಸಿ ಬಸಲಿಂಗಯ್ಯನವರು ಅವರು ನಮ್ಮೊಟ್ಟಿಗಿದ್ದಾರೆ. ಬಹಳ ಹೆಮ್ಮೆಯ ವಿಷಯ. ಇಡೀ ನಾಟಕವನ್ನ ಒಂದು ದೃಶ್ಯ ರೂಪದಲ್ಲಿ 12ನೇ ಶತಮಾನದಿಂದ ಇಲ್ಲಿವರೆಗೂ ನಮ್ಮನ್ನು ಅತ್ಯಂತ ಸೂಕ್ಷ್ಮವಾಗಿ ಒಳಗಡೆಯಿಂದ ನೋಡಲಿಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಮಾನ್ಯ ಮನು ಚಕ್ರವರ್ತಿ ಕೂಡ ದಯವಿಟ್ಟಿದ್ದಾರೆ. ಅವರು ಕೂಡ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಈ 3 ನಾಟಕಗಳನ್ನ ಇಡೀ ರಾಜ್ಯಾದ್ಯಂತ ನೆರವೇರಿಸ್ತಕ್ಕಂಥ ನನ್ನ ಗೆಳೆಯ ಶಿವಸಂಚಾರ ಸಾಣೆಹಳ್ಳಿ ತಂಡದ ದಯವಿಟ್ಟು ರಾಜು ಅವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ನಾನು ವಿನಂತಿಸ್ಕೊಳ್ತೇನೆ. ಬಹುಶಃ ಇದೆಲ್ಲ ಸಾಕಾರ ಆಗಿದ್ದು ಒಳ್ಳೆ ಕನಸುಗಳನ್ನ ಕಂಡುಕೊಂಡಿರ್ತಕ್ಕಂಥ ನಮ್ಮ ಸಹೋದರಿ, ಈ 3 ದಿನಗಳ ಕಾಲ ನಮಗೆ ಸಾಂಸ್ಕೃತಿಕ ರಂಗದಾಸೋಹವನ್ನು ಉಣಬಡಿಸಿರ್ತಕ್ಕಂಥ ಸಹೋದರಿ MP Lata Mallikarjun ಅವರು ದಯವಿಟ್ಟು ವೇದಿಕೆ ಬಂದು ಎಲ್ಲರನ್ನೂ ಕೂಡ ಸನ್ಮಾನಿಸಿ ಗೌರವಿಸಬೇಕು ಅಂತ ವಿನಂತಿಸಿಕೊಳ್ತೇನೆ.
ಒಂದು ಮಾತನ್ನ ಹೇಳ್ತೀನಿ ಸ್ನೇಹಿತರೆ, ಕಲೆ ಮತ್ತು ಕಲಾವಿದರನ್ನ ಗೌರವಿಸುವುದು ಅಂದ್ರೆ ಒಂದು ಸಂಸ್ಕೃತಿಯನ್ನ, ಒಂದು ಸಂಸ್ಕಾರವನ್ನ, ಒಂದು ಪರಂಪರೆಯನ್ನ ಗೌರವಿಸಿದ ಹಾಗೆ. ಹಾಗಾಗಿ ಮೊನ್ನೆ ಲತಾ ಮಲ್ಲಿಕಾರ್ಜುನ್ ಅವರು ಬಹಳಷ್ಟು ಸದುದ್ದೇಶದ ಈ ಸಾಂಸ್ಕೃತಿಕ ವಾತಾವರಣವನ್ನ ಇಲ್ಲಿ ಕಟ್ಟಿಕೊಡ್ಬೇಕು ಎನ್ನುವ ಬಹುದೊಡ್ಡ ಕನಸುಗಳೊಂದಿಗೆ ಇವತ್ತು ಕಾರ್ಯೋನ್ಮುಖರಾಗಿದ್ದಾರೆ. ಅವರು ಎಲ್ಲ ಮಹನೀಯರನ್ನ, ಎಲ್ಲ ಕಲಾವಿದರನ್ನ ಗೌರವಿಸಬೇಕು. ನಂತರದಲ್ಲಿ ಅವರು ಮಾತನಾಡ್ತಾರೆ. ಅಲ್ಲಿವರೆಗೂ ತಾವು ಒಂದು 10 ನಿಮಿಷ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಮೊದಲಿಗೆ ಈ ನಾಟಕದ ಕರ್ತೃವಾಗಿರುವಂತಹ ಮಾನ್ಯ ಡಾಕ್ಟರ್ ನಟರಾಜ್ ಬೂದಿಹಾಳ್ ಸರ್ ಅವರಿಗೆ ಗೌರವ ಸನ್ಮಾನ ತಮ್ಮ ಚಪ್ಪಾಳೆ ಕೂಡ. ನಂತರದಲ್ಲಿ ನಿರ್ದೇಶಕರಾಗಿರುವಂತಹ ನಮ್ಮ ಹೆಮ್ಮೆಯ ಸಿ ಬಸಲಿಂಗಯ್ಯ ಸರ್ ಅವರಿಗೆ ಮೈಸೂರಿಂದ ಇಲ್ಲಿಗೆ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ. ಅದು ನಮ್ಮ MP Prakash ಮತ್ತು ರವೀಂದ್ರ ಸರ್ ಅವರ ಮೇಲೆ ಮತ್ತು MP Lata Mallikarjun ಮೇಲೆ ಇಟ್ಟಿರ್ತಕ್ಕಂಥ ಅತ್ಯಂತ ಪ್ರೀತಿ. ಇದೀಗ ಈ ನಾಟಕದ ವಿನ್ಯಾಸಕಾರರಾಗಿರುವಂತಹ ಮನು ಚಕ್ರವರ್ತಿ ಅವರಿಗೆ ಗೌರವ ಸನ್ಮಾನ. ಇದೀಗ ಸಾಣೆಹಳ್ಳಿ ಸಂಚಾರದ ವ್ಯವಸ್ಥಾಪಕರಾಗಿರುವಂತಹ ಇದೆಲ್ಲದಕ್ಕೂ ಕಾರಣ ಹಿನ್ನೆಲೆಯ ಶಕ್ತಿ ನಮ್ಮ ರಾಜು ಅವರು. ಇದೀಗ ಉದಯ್ ಕುಮಾರ್ ಗುಲ್ಬರ್ಗ ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸಿಕೊಳ್ತೇನೆ. ಈಗ ಉದಯ್ ಕುಮಾರ್ ಗುಲ್ಬರ್ಗ ಇವರು. ಮಧುಶೇಖರ್ ಮಳವಳ್ಳಿ ಅತ್ಯಂತ ಮನೋಜ್ಞವಾಗಿ ಇವತ್ತಿನ ನಾಟಕದಲ್ಲಿ ಅಭಿನಯಿಸಿದ್ದಾರೆ. ಕೂಡಿ ಸರ್, ಕೂಡಿ, ದಯವಿಟ್ಟು ಕೂಡಿ, ಪ್ಲೀಸ್ ಕೂಡಿ, ಕೂಡಿ ಸರ್, ಕೂಡಿ. ಲೋಹಿತ್ ರವಿಕುಮಾರ್ ಮಂಡ್ಯ, ಹನುಮಂತ ನಾಯಕ್ ಧಾರವಾಡ, ದಯವಿಟ್ಟು ಬನ್ನಿ ಸರ್ ಪ್ಲೀಸ್. ಶ್ರುತಿ ಸಾಣೆಹಳ್ಳಿ ಬನ್ನಿ ಮೇಡಮ್.
ಸುಮಾ ಕಣ್ವಿ ಧಾರವಾಡ, ಸಂಗೀತ ಹೊಳಲ್ಕೆರೆ, ಬನ್ನಿ ಮೇಡಮ್. ಕವಿತಾ
ದಾವಣಗೆರೆ.
ನಮ್ ದಾವಣಗೆರೆ, ಬನ್ನಿ ಪ್ಲೀಸ್. ದಾವಣಗೆರೆಯ ನಮ್ಮ ಕವಿತಾ. ಭಾಸ್ಕರ್ ಗದಗ್, ನಾಗೇಂದ್ರ ತುಮಕೂರು, ಇಂದಿನ ನಮ್ಮ ಬಸವಣ್ಣ, ಬನ್ನಿ ಸರ್ ಪ್ಲೀಸ್. ಚೇತನ್ ಬಿ ಕಾಟಿನಹಳ್ಳಿ ಹಾವೇರಿ, ಯಲಕ್ಕಿ ನಗರದ ಹುಡುಗ. ದೇವರಾಜ್ ಗಂಟಿ ನಮ್ಮ ವಿಜಯನಗರ. ಅರುಣ್ ಕುಮಾರ್ ಕೆ ಗೋನ್ವಾರ್, ಬನ್ನಿ ಸರ್ ಪ್ಲೀಸ್. ರಾಯಚೂರು. ಇದು ನಮ್ಮ ನೆಲದ ಹೆಮ್ಮೆ. ಅವ್ರ ಹೆಸರು ಹೇಳೋದಕ್ಕಿಂತ ಅವ್ರ ಊರ ಹೆಸರು ಹೇಳಿದ್ರೆ ಬಹಳ ಹೆಮ್ಮೆ ಆಗುತ್ತೆ. ತುಂಬಾ ಧನ್ಯವಾದ ಸರ್. ಪಂಪನಗೌಡ ಸಿಂಧನೂರು, ಕಿರಣ್ ನಾಯಕ್ ಬಿಜಾಪುರ,
ಅಯ್ಯ ಅಯ್ಯ, ಅವ್ವ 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 ಅವ್ವ.
ಸೂರ್ಯಚಂದನ್ ಕನಕಪುರ,
ಶಿವು ಶಿವು, ಏ ಶಿವು, ಒಂದು ಒಳ್ಳೆ ಫೋಟೋ ತಗೊಳ, ಎಲ್ಲರೂ ಬರಂಗ.
ಇದೀಗ ಆಕಸ್ಮಿಕವಾಗಿ ಆತ್ಮೀಯತೆಯಿಂದ ನಮ್ಮ ಹರಪನಹಳ್ಳಿಗೆ ಈ ಒಂದು ಸಂಕ್ರಾಂತಿ ರಂಗೋತ್ಸವಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಆ ಅನರ್ಘ್ಯತೆಯನ್ನ ಹೆಚ್ಚಿಸಿರ್ತಕ್ಕಂಥ ಆ ಮೂವರು ಮಹನೀಯರಿಗೆ ಅಭಿನಂದನೆ ಸಲ್ಲಿಸ್ತಾ ಮಾನ್ಯ ಬಸಲಿಂಗ ಸರ್ ಅಥವಾ ನಟರಾಜ್ ಗುರುದಾಸ್ ಅವರು ಈ ಕಾರ್ಯಕ್ರಮದ ಕುರಿತು ಕೆಲವು ಮಾತಾಡಬೇಕು ಅಂತ ನಾನು ವಿನಂತಿಸ್ತೇನೆ.
ಏಯ್ ಸುಮ್ಮನೆ. ಹಾಂ, ಅದು ಬೆಸ್ಟ್.
ಎಲ್ಲ ಸಹೃದಯ ಬಂಧುಗಳಿಗೆ ನಮಸ್ಕಾರ. ಶಿವಸಂಚಾರ ಹೊರಟ ಮೇಲೆ
ಇವ್ರೆ, ಸ್ವಲ್ಪ ಮೈಕ್ ಹತ್ರ ಕೊಡು, ಮೈಕ್ ಮೈಕ್.
ಮತ್ತೆ ಕನ್ನಡಿಯ ಎದುರಿಗೆ ನಿಲ್ಲುವ ಹಾಗೆ ಈ ಹೊತ್ತು ಈ ಹರಪನಹಳ್ಳಿಯ ಕಲ್ಯಾಣದ ಬಾಗಿಲಿಗೆ ಬಂದು ನಾವು ಮೂವರು ನಮ್ಮನ್ನು ನಾವು ನೋಡಿಕೊಂಡಿದ್ದೇವೆ. ನಮಗೆ ಕನ್ನಡಿಯಾಗಿರುವವರು ನೀವೇ, ನೀವು ನಮ್ಮ ಪಾಲಿನ ಕನ್ನಡಿ.
ಓಯ್.
ಈ ಹೊತ್ತಿನ ನಿಮ್ಮ ಅತ್ಯಂತ ಗಂಭೀರವಾದ ನಾಟಕವನ್ನು ಕೂಡ ಅತ್ಯಂತ ಪ್ರೀತಿಯಿಂದ ನೀವು ಸ್ವೀಕರಿಸಿದ ರೀತಿ ನಮಗೆ ತುಂಬಾ ಸಂತೋಷ ಕೊಟ್ಟಿದೆ. ನಮ್ಮೆಲ್ಲ ಕಲಾವಿದರಿಗೆ ಇದೊಂದು ಬಹಳ ಗೌರವದ ಹೆಮ್ಮೆ ಅಂತ ನಾವು ಭಾವಿಸ್ತೇವೆ. ಈ ನಾಡು ನಾಟಕದಂತಹ ಕಲೆಯನ್ನ ತುಂಬಾ ದೀರ್ಘಕಾಲದಿಂದ ಪೋಷಿಸಿಕೊಂಡು ಬಂದಂತಹ ನೆಲ. ಮಾನ್ಯ MP Prakash ಅವರ ಬಹಳ ವಿಶಾಲ ಹೃದಯದ ದೊಡ್ಡ ಮನಸ್ಸನ್ನ ಈ ಹೊತ್ತು ನಾವು ನೆನಪಿಸಿಕೊಳ್ಳಬೇಕು. ಆ ಜೀವ ನಿಜವಾಗಿಯೂ ಕೂಡ ಈ ಹೊತ್ತು ಒಂದು ರೀತಿಯ ಸಾರ್ಥಕವನ್ನ ಪಡ್ಕೊಂಡಿದೆ ಅಂತ ನಾವು ಬಹಳ ಹೆಮ್ಮೆಯಿಂದ ಮತ್ತೆ ಅಷ್ಟೇ ಸಹೃದಯ ಮನಸ್ಸುಗಳ ಇಂಥ ಒಂದು ಮನಸ್ಸನ್ನು ಬೆಳೆಸಿದ ಮತ್ತು ಆ ಅಂಥ ಮನಸ್ಸಿನ ಪ್ರತೀಕವಾಗಿರುವ ಈ ಹೊತ್ತಿನ ನಮ್ಮ ನಡುವೆ ಬಂದು ನಮ್ಮನ್ನು ಗೌರವಿಸಿರುವ ಶ್ರೀಮತಿ ಲತಾ ಈ ಈ ಈ ಕ್ಷೇತ್ರದ ಶಾಸಕರಷ್ಟೇ ಅಲ್ಲ, ನಮ್ಮ ನಾಡಿನ ಈ ಕಲೆ ಮತ್ತು ಇಂತಹ ಸಂಸ್ಕೃತಿಯ ವಿಷಯದಲ್ಲಿ ತುಂಬಾ ಸೂಕ್ಷ್ಮ ಮನಸ್ಸಿನ ಒಬ್ಬ ಸೌಹೃದಯಿ ಶಾಸಕಿಯೂ ಹೌದು ಮತ್ತು ಸೌಹೃದಯಿಯೂ ಹೌದು. ಇಂಥ ನೆಲದಲ್ಲಿ ಬಂದು ಈ ನಾಟಕವನ್ನ ಪ್ರದರ್ಶಿಸಿ ನಿಮ್ಮಿಂದ ಗೌರವವನ್ನ ಸ್ವೀಕರಿಸ್ತಾ ಇರುವಂತ ಈ ಶಿವಸಂಚಾರದ ಸಮಸ್ತರು ನಿಮಗೆ ಆಭಾರಿಗಳು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಡಾಕ್ಟರ್ ನಟರಾಜ್ ಬೂದಿಯಾಳ್ ಸರ್ ಅವರೇ. ನೋಡಿ, ಹರಪನಹಳ್ಳಿಯ ಜನತೆಯನ್ನು ಅತ್ಯಂತ ಮುಕ್ತ ಕಂಠದಿಂದ ಅವರು ಶ್ಲಾಘಿಸಿದ್ದಾರೆ. ಇಂಥ ಒಂದು ಸಂಸ್ಕಾರವಂತ ಜನರನ್ನ ನಾನು ಮೊದಲೇ ನೋಡ್ತಾ ಇರೋದು ಅಂತೇಳಿ ತುಂಬಾ ಧನ್ಯವಾದಗಳು ಸರ್ ತಮಗೆ. ತಮಗೂ ಕೂಡ ತುಂಬಾ ಧನ್ಯವಾದಗಳು. ಎಂ.ಪಿ. ಪ್ರಕಾಶ್ ಅವರು ಎಲ್ಲಿ ಹೋಗಿಲ್ಲ, ಶರೀರವಾಗಿ ಅಷ್ಟೇ ಹೋಗಿದ್ದಾರೆ, ವ್ಯಕ್ತಿತ್ವ ಎಲ್ಲ ಇಲ್ಲೇ ಇದ್ದಾರೆ, ಆ ಮೂಲಕ ನಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳ್ತಾ ಈಗ ಬಸಲಿಂಗಯ್ಯ ಸರ್ ಎರಡು ಮಾತು ಪ್ಲೀಸ್, ಎರಡೇ ಮಾತು ಸರ್ ಪ್ಲೀಸ್.
ಸ್ವಲ್ಪ ಮೈಕ್ ಹತ್ರ ಇಟ್ಕೊಳಕ್ ಹೇಳ್ರಿ.
ಹರಪನಹಳ್ಳಿ ಅಂದ ತಕ್ಷಣನೇ ಒಂದು 30 ವರ್ಷ ಹಿಂದಕ್ಕೆ ಹೋಗ್ಬಿಡ್ತೀನಿ ನಾನು. ಎಂ.ಪಿ. ಪ್ರಕಾಶ್ ಸಾಹೇಬರು ಆಗ ಲಾಯರ್ ಆಗಿದ್ರು. ಇಲ್ಲಿ ನಾನು ರಾಷ್ಟ್ರೀಯ ನಾಟಕದ ಡೆಲ್ಲಿಯಿಂದ ಬಂದಾಗ ಇಲ್ಲಿ ಚನ್ನಬಸಪ್ಪ ಅಂತ ಇವರು ಇಲ್ಲಿ ಲೋಕಲ್ ಜನ ಮುದೇನೂರು ಸಂಗಣ್ಣವರ ಸಹಕಾರದಿಂದ ಎಸ್.ಎಸ್. ಭಟ್ ಅಂತ ಇಲ್ಲಿ ಕನ್ನಡ ಮಾಸ್ಟರ್ ಇದ್ರು. ಅವ್ರು ಬರೆದಂಥ ಜೋಗತಿಕಲ್ಲು ಮತ್ತು ಡಾಕ್ಟರ್ ಸಿದ್ದಲಿಂಗಯ್ಯನವರ ಏಕಲವ್ಯನ ಬಯಲಾಟದ ಮಾದರಿಯಲ್ಲಿ ಮಾಡಿದ್ರು. ಇಲ್ಲಿ ವೀರಭದ್ರೇಶ್ವರ ಥಿಯೇಟರ್ ಇದೆ, ಇದೆಯೇನೋ ಗೊತ್ತಿಲ್ಲ.
ಇಲ್ಲ.
ಅದರಲ್ಲಿ ನಾಟಕ ಮಾಡಿ 10 ದಿನ ಒಂದು ಫೆಸ್ಟಿವಲ್ ಮಾಡಿದ್ರು. ಇನ್ನೊಂದು ಎಂ.ಪಿ. ಪ್ರಕಾಶ್ ಅವರವರು ಸಾಂಸ್ಕೃತಿಕ ಸಚಿವರಾಗಿದ್ದಾಗ ರಾಮಕೃಷ್ಣ ಹೆಗ್ಡೆಯವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಬಿ.ವಿ. ಕಾರಂತರು ಆರಂಭ ಮಾಡಿದಂಥ ರಂಗಾಯಣ ಏನು ಇವರಿಬ್ಬರು ಮಹನೀಯರಿಂದ ಅದು ಆರಂಭ ಆಯಿತು. ಬೆಂಗಳೂರಲ್ಲಿ ಒಂದು ತಿಂಗಳು ನಾವು ನಾಟಕದ ಮುಖ ಮಾಡಿದ್ವಿ. 5 ನಾಟಕ ವಿಶಿಷ್ಟ ನಾಟಕ ಇಟ್ಕೊಂಡು. ಆಗ ಸಾಂಸ್ಕೃತಿಕ ಸಚಿವರು ಎಂ.ಪಿ. ಪ್ರಕಾಶ್ ಅವರು ನಾನು ನಿರ್ದೇಶನ ಮಾಡಿದಂಥ ದೇವದೂರು ಮಾಧವರ ಕುಸುಮಬಾಲೆ ನಾಟಕಕ್ಕೆ ವೈಕುಂಠಾದ್ರಿ ಪತ್ರಿಕೆಯಲ್ಲಿ 6 ಪುಟದ ವಿಮರ್ಶೆ ಮಾಡಿದರು. ಒಬ್ಬ ಕಲ್ಚರಲ್ ಮಿನಿಸ್ಟರ್ ವಿಮರ್ಶೆ ಬರೀತಂದ್ರೆ ಏನದು? ಬಿ.ವಿ. ಕಾರಂತರ ಅಂತಂದ್ರು, ನಾವೇನು ರಂಗಾಯಣ ಕಟ್ಟಿದ್ದೀವಿ, CM ಮತ್ತು ಇಬ್ಬರು ಬಂದು ಕುತ್ಕೊಂಡು ನಾಟಕ ನೋಡಿ ಹಸಿದ್ದಾರೆ. ಈಗ ರಂಗಾಯಣ 6 ರಂಗಾಯಣಗಳಿದಾವೆ, ನಿಮ್ಗೆ ಗೊತ್ತಿರ್ಬೋದು. ಇಡೀ ನಮ್ಮ ಘನ ಸರ್ಕಾರ ಒಂದು ರೀತಿ ಎಲ್ಲ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಆಗ ಪಟೇಲ್ರವರು CM ಆಗಿದ್ದಾಗ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ರು. ಆ ಎಲ್ಲ ಕಲಾವಿದರನ್ನ ಪರ್ಮನೆಂಟ್ ಮಾಡಿದ್ರು 97ರಲ್ಲಿ. ಈಗ 3 ಜನ ಇದ್ದಾರೆ, ಎಲ್ಲ ರಿಟೈರ್ಡ್ ಆಗ್ತಾ ಇದ್ದಾರೆ. ಆ ಥರ ಒಂದು ಭವ್ಯ ಸಂಸ್ಕೃತಿ ಕಾರಣದಂತ ಏನು ಸಚಿವರು ಲತಾ ಅವರು ಇದ್ದಾರಲ್ಲ, ಎಂ.ಪಿ. ಪ್ರಕಾಶ್ ಅವರ ಮಗಳು, ಅವರು ಇಲ್ಲಿದ್ದಾರೆ. ಒಂದು ರೀತಿ ಹರಪನಹಳ್ಳಿ ಆ ರೀತಿ ಸಾಂಸ್ಕೃತಿಕವಾಗಿ ಕಟ್ಟಿರೋದಕ್ಕೆ, ಆಮೇಲೆ ಸುಸಂಚಾರದ ಈ ಥರ ನಾಟಕಗಳನ್ನು ತುಂಬ ಹೃದಯದಿಂದ ಇಲ್ಲಿ ಏನು ಸಾರ್ವಜನಿಕರು ಮಕ್ಕಳುಗಳ ಗಲಾಟೆ ಮಾಡ್ತಾರೆ, ಆದರೂ ಪ್ರೀತಿಯಿಂದ ಕೂತ್ಕೊಂಡು ನೋಡಿದ್ದಾರೆ. ಒಂದು ರೀತಿ ಈ ಥರ ನಾಟಕಗಳು ಹೊಸ ಶಿಕ್ಷಣವನ್ನು ಕೊಡ್ತವೆ. ಮೇಡಮ್ ಏನು ಇದಕ್ಕೆಲ್ಲ 3 ದಿನ ನಾಟಕ ಕುತ್ಕೊಂಡು ನೋಡು ಅಂತ ಕೇಳಿದ್ರೆ ಪ್ರಕಾಶ್ ಅವರು ಹೀಗೆ ಕುತ್ಕೊಂಡು ನಾಟಕ ನೋಡ್ತಾ ಇದ್ರು. ಅದು ನನಗೆ ಖುಷಿ ಆಯಿತು. ಈ ರೀತಿಯ ಮನಸ್ಸುಗಳು ಜಾತ್ಯತೀತ ಸಂಸ್ಕೃತಿ ಕಟ್ಟಲಿಕ್ಕೆ ಈ ಥರ ಶಾಸಕರು ಈ ದೇಶಕ್ಕೆ ತುಂಬಾ ಅವಶ್ಯ ಇದೆ. ಸುಸಂಚಾರದಂತ ನೆರವು ಬೇಕಾಗ್ತದೆ. ನಾವೆಲ್ಲ ಏನು ಗುರುಗಳು ಶ್ರೀ ಪಂಡಿತರಾದ ಸ್ವಾಮಿಗಳು ಅವರ ಕನಸು 27 ವರ್ಷ ಇದೆ ಸುಸಂಚಾರ ಕಟ್ಟೋದು.
ನನ್ನ ಗುರುಗಳು ಸಿಜಿಕೆ ಮತ್ತು ನಾವು ನಿರಂತರವಾಗಿ ನಾಟಕ ಮಾಡ್ತಾ ಇರ್ತೀವಿ. ಈ ವರ್ಷ ನಾನು ಈ ನಾಟಕ ಮಾಡಿದ್ದೇನೆ, ನೀವೆಲ್ಲ ಪ್ರೀತಿಯಿಂದ ನೋಡಿದಿರಿ. ಇನ್ನ ಎರಡು ನಾಟಕ ಕೂಡ ನೋಡಿದ್ದೀರಿ ನೀವೆಲ್ಲ. ಬೇರೆ ಬೇರೆ ಒಂದು ಭಾವೈಕ್ಯತೆ ಇದೆ, ಒಂದು ರೊಟ್ಟಿ ಕಂಬಳಿ ನಾಟಕ ನೋಡಿದ್ದೀರಿ. ಇದು ಇಡೀ ಕಲ್ಯಾಣದ 12ನೇ ಶತಮಾನದ ಬಸವನಿಂದ ಹಿಡಿದು 3ನೇ ಶತಮಾನದ ಸಹನಾ ಪಾದ, ಅದು ಹೊಸ ನಾಟಕ. ಭೂದಾನವರ ಸ್ವಾಮಿ ಇದು ಮೊದಲನೇ ನಾಟಕ. ಇದು ಬೆಂಗಳೂರಲ್ಲಿ ಮಲ್ಲೇಶ್ವರದಾದಾಗ ಇಡೀ ಜನ ಇದು ನೋಡಿ ಈ ತರ ನಾಟಕ ಸಾಧ್ಯನ ಅಂತ ಹೇಳಿದ್ದಾರೆ. ಅಂದ್ರೆ ಬುದ್ಧ ಇರ್ಬೋದು, ಬಸವ ಇರ್ಬೋದು, ಗಾಂಧಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಪ್ರಜಾಪ್ರಭುತ್ವ ಏನ್ ಮೌಲ್ಯಗಳಿದಾವಲ್ಲ ಇದು ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ. ಅದಕ್ಕೆ 12ನೇ ಶತಮಾನವನ್ನ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ. ಆ ಕಲ್ಯಾಣಕ್ಕೆ ಮತ್ತೆ ಬರಬೇಕಾಗಿದೆ. ಈ ನಾಟಕದ ಮೂಲಕ ನೀವೆಲ್ಲ ನೋಡ್ತಾ ಇದ್ದೀರಿ. ಎಲ್ರಿಗೂ ಧನ್ಯವಾದಗಳು, ಸಹಕಾರ. ನಮಸ್ಕಾರ.
ನಾವು ಮನಸ್ಸುಗಳನ್ನ ಕಟ್ಟಬೇಕಾಗಿದೆ. ಆ ಎರಡು ಮನಸ್ಸುಗಳ ನಡುವೆ ಸುಸಂಸ್ಕೃತವಾಗಿರ್ತಕ್ಕಂಥ ವೈಚಾರಿಕ ಪ್ರಜ್ಞೆಯ ತಳಹದಿಯ ಮೇಲೆ ನಾವು ನಾಳೆಗಳನ್ನ ಕಟ್ಟಬೇಕಾಗಿರುವಂತಹ ಅತ್ಯಂತ ಔದಾರ್ಯಪೂರ್ಣ ಮಾತುಗಳನ್ನಾಡಿರುವಂತಹ ನನ್ನ ಬಸಲಿಂಗಯ್ಯ ಸರ್ ತಮಗೆ ಧನ್ಯವಾದಗಳು ಸರ್. ಇದೀಗ ಅಂತಿಮವಾಗಿ ಇಡೀ ನಾಟಕದ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಲ್ಲದಕ್ಕೂ ಸೂತ್ರಧಾರಾಗಿರುವಂತಹ ಸಹೋದರಿ MP Lata Mallikarjun ಅವರು ಈ ಸಂಕ್ರಾಂತಿ ನಾಟಕೋತ್ಸವವನ್ನು ಕುರಿತು ಸಮಾರೋಪ ಸಮಾರಂಭದ ನುಡಿಯನ್ನು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಧನ್ಯವಾದಗಳು ಶಿವ ಸಂಚಾರವರಿಗೆ. 3 ವರ್ಷದಿಂದ ಯಾವುದೋ ನಾಟಕ ನೋಡಿರಲಿಲ್ಲ. 3 ದಿನ ನಾಟಕ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಶಿವ ಸಂಚಾರಿ ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಕಲಾವಿದರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ನಾಟಕ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಅಪ್ಪಾಜಿಯವ್ರ ಜೊತೆಗೆ ತುಂಬ ನಾಟಕ ನೋಡ್ತಾ ಇದ್ದೆ. ಬ್ಯಾಂಗ್ಳೂರಲ್ಲಿ ಅಪ್ಪಾಜಿ ತೀರ್ಕೊಂಡ್ಮೇಲೂ ತುಂಬ ನಾಟಕ ನಾನು ಶಂಕರನಾಗ್ ಥಿಯೇಟ್ರು ಅವಕ್ಕೆಲ್ಲ ಹೋಗ್ತಾ ಇದ್ದೆ. ಬಟ್ ಒಂದು ಇನ್ನೂ ಮನಸ್ಸಲ್ಲಿ ಕೊರತೆ ಇದೆ, ಸರ್ ಅವ್ರದ್ದು ಮಲೆಯ ಮದುಮಗಳನ್ನ ಅಪ್ಪಾಜಿಯವ್ರ ಕೊನೆ ಗಳಿಗೆಯಲ್ಲಿ ನೋಡಬೇಕು ಅಂತ ಆಸೆ ಪಟ್ಟರು. ಅದು 24 ಅವರ್ಸ್ ಅಂದಾಗ ಮೈಸೂರಲ್ಲಿ ಕರ್ಕೊಂಬಂದು ನೋಡ್ಸೋಕ್ಕೆ ಆಗಲಿಲ್ಲ. ಅಷ್ಟೊತ್ತಿಗೆ ಅವರು ಹುಷಾರಿರಲಿಲ್ಲ, ಕರ್ಕೊಂಬರೋಕ್ಕಾಗಲಿಲ್ಲ, ಅವ್ರ ಆಸೆಯನ್ನು ನೆರವೇರ್ಸೋಕ್ಕಾಗಲಿಲ್ಲ. ಅದು ಆ್ಯಕ್ಚುಲಿ ಅಲ್ಲಿವರೆಗೂ ಬಂದಿದ್ದರು ಮೈಸೂರಿಗೆ, ಬಟ್ ಕುತ್ಕೊಳಕ್ಕಾಗಲ್ಲ ಅಂತ ವಾಪಸ್ಸು ಬಂದರು. ನಾನು ಅದು ಇನ್ನೂ ನೋಡಬೇಕು ಅಂತ ಹೇಳ್ತಾ ಭಾಳ ಆಸೆ ಇದೆ, ಅದು ಅವಕಾಶ ಸಿಕ್ಕಿಲ್ಲ. 2 ಸಲ ನಾನು ಅರ್ಧ ದಾರಿ ಬಂದು ವಾಪಸ್ ಹೋದೆ. ನಮ್ಮ ಮನೆಯಿಂದ ಅಲ್ಲಿಗೆ ಬರೋದಕ್ಕೆ, ಕಲಾಗ್ರಾಮಕ್ಕೆ ಬರೋಕ್ಕೆ, ಮಲ್ಲತ್ತಿ ಕಲಾಗ್ರಾಮಕ್ಕೆ ಬರೋಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು ನನಗೆ. ಯಾಕಂದರೆ ನಮ್ಮ ಹಸ್ಬೆಂಡಿಗೆ ಈ ಥರದ್ದು ಸ್ವಲ್ಪ ನಾಟಕದ್ದು ಕಮ್ಮಿ ಅಭಿರುಚಿ.
ಕರ್ಕೊಂಬರೋರು ಒಬ್ರು ಬೇಕಾಗುತ್ತೆ, ರಾತ್ರಿ ಎಲ್ಲ ಅಲ್ಲಿ ಜೊತೆಗಿರೋದಕ್ಕೋಸ್ಕರ. ಅದು ನೋಡಿಲ್ಲ. ಈ ಸಲ ಎಲ್ಲಿ ಹೇಳ್ತೀರೋ ಅದು ಹಾಕ್ತಿರೋ ಅಲ್ಲಿ ಖಂಡಿತ ನಾನು ಬರ್ತೀನಿ. ನನ್ನ ಬೆಟಾಲಿಯನ್ ಎಲ್ಲರೂ ಇಲ್ಲಿದ್ದಾರೆ, ಮೈಸೂರಾಗಲಿ ಅಥವಾ ಬೆಂಗಳೂರಾಗಲಿ ಅದನ್ನು ನೋಡೋದಕ್ಕೆ ನೀವೆಲ್ಲ ಬನ್ನಿ. ಇವಾಗ ಅವರು 24 ಅವರ್ಸು ಮಾಡಿಲ್ಲ, 9 ನಂಗೆ ಗೊತ್ತಿರೋದೆಲ್ಲ 9 ಅವರ್ಸ್ ಮಾಡಿದ್ದಾರೆ. ಅದನ್ನ ನೋಡೋಕೆ ಬರ್ತೀರಾ ನಮ್ಮ ಬೆಟಾಲಿಯನ್ ಎಲ್ಲ?
ಬರ್ತೀವಿ.
ಓ ಇಲ್ಲೇ ಖಂಡಿತ ಅವಕಾಶ ಮಾಡಿಕೊಡೋಣ. ಎಲ್ಲರೂ ಬಂದರೆ 250 ಜನ ಕಲಾವಿದರನ್ನ ನಾವು ಕಲೆಕ್ಟ್ ಮಾಡಬೇಕು, ಜಾಗ ತುಂಬ ಬೇಕಾಗುತ್ತೆ. ನೋಡೋಣ, ನಮ್ಮ ADB college ಏನಾದ್ರು ಕೊಟ್ಟರೆ ಮಾಡೇ ಬಿಡೋಣ ಅಂತ.
ಓಕೆ.
ನಿಮ್ಗೆ ಕಾರ್ಡ್ ಬೇಕಲ್ಲ, ನಾನು ಮಾಡಿಕೊಡ್ತೀನಿ. ಯಾರಾದರೂ ಮಾಡ್ಬೋದು, ಅದೇನು ದೊಡ್ಡದಲ್ಲ. ನಮ್ಮಲ್ಲಿ ಇನ್ನ ನಾಟಕದ ಅಭಿರುಚಿ ಕಡಿಮೆ, ಹಡಗಲಿ ಥರ ಇಲ್ಲಿ ಇಲ್ಲ. ಹರಪನಹಳ್ಳಿಯಲ್ಲಿ ರವಿ ಹುಟ್ಟು ಹಾಕಿರೋದು ಇದು. ಸ್ವಲ್ಪ ಮಟ್ಟಿಗೆ ಎಲ್ಲ ಮರ್ತಿದ್ರು ವೃತ್ತಿ ರಂಗಭೂಮಿಯವರು ನಾಟಕದ ಕಂಪ್ನಿಗಳು ಬರ್ತಾರೆ, ಅವರೆಲ್ಲ ನೋಡ್ತಾರೆ. ಆಮೇಲೆ ಹವ್ಯಾಸಿ ಕಲಾವಿದರು ನಮ್ಮಲ್ಲಿ ಹಳ್ಳಿಯಲ್ಲಿ ಕಲ್ತ್ಬಿಟ್ಟು ಮಾಡ್ತಾರೆ. ಬಟ್ ಭಾಳ ಜನಕ್ಕೆ ಇವಾಗ ಅರ್ಥ ಆಯಿತು ಡೈಲಾಗ್ ಡೆಲಿವರಿ ಹೇಗೆ ಮಾಡಬೇಕು ನಾವು ಅನ್ನೋದು ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಬೆಳಿಗ್ಗೆ ಎಲ್ಲ ದುಡಿದು ಬಂದು ರೈತರು ರಾತ್ರಿ ಬಂದು ಕಲಿತಾರೆ, ತಿಂಗ್ಳುಗಟ್ಟಲೆ ಕಲ್ತ್ರು ಅದು ನಾಟಕ ಮಾಡೋ ಮುಂದ್ಗಡೆ ಡೈಲಾಗ್ ಡೆಲಿವರಿ ಹೇಳೋದು ಮರ್ತೇ ಹೋಗ್ಬಿಡ್ತಾರೆ, ಭಯನೂ ಪಡ್ತಾರೆ. ತುಂಬ ಜನ ನಾನು ನೋಡಿದ್ದೀನಿ. ಸಾಮಾನ್ಯವಾಗಿ ರಾತ್ರಿ ಆ ಥರ ನಾಟಕಗಳು ನೋಡಿಲ್ಲ. ನಮ್ಮ ಹಂಪಿ ಫೆಸ್ಟಿವಲ್ ಈಗ 2, 3, 4ನೇ ತಾರೀಕಿದೆ. ನಮ್ಮ ಎಲ್ಲ ಕಲಾವಿದರು ಬಂದು ನೋಡಿ ಅಂತ ಹೇಳ್ತೀನಿ. ತುಂಬ ಧನ್ಯವಾದಗಳು. ಯಾವ ಊರಾದ್ರೇನು ಕರ್ನಾಟಕದವ್ರು ನಾವು. ಕಲಾವಿದರಿಗೆ ಯಾವುದೋ ನೆಲ ಇಲ್ಲ, ಭಾಷೆ ಇಲ್ಲ, ಎಲ್ಲ ಕಲಾವಿದರು ನಾವು ಕರ್ನಾಟಕದವರು, ಅದಕ್ಕಿಂತ ಹೆಚ್ಚಾಗಿ ಭಾರತ ದೇಶದವರು ಅಂತ ಹೇಳ್ತಾ ಪ್ರತಿಯೊಬ್ಬ ಕಲಾವಿದರಿಗೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಿ.
ಏಯ್ ಏಯ್, ಇಡ ಫೋನ್.
ಮತ್ತು ಹಿಂದಿನ ಫ್ಲ್ಯಾಶ್ ಬ್ಯಾಕಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ರಿ. ಈ 3 ವರ್ಷದಲ್ಲಿ ನನ್ನ ಜೀವನ ರಾಜಕೀಯವಾಗಿ ಬಂದಾದ ಮೇಲೆ ಏನು ಎಲ್ಲ ಬಿಟ್ಟು ಬಿಟ್ಟಿದ್ದೆ. ನೀವೆಲ್ಲ ದ್ವಾರಕಿ ಅದಕ್ಕೆ ನಂಗೆ ಸಹಾಯ ಮಾಡ್ದ. ಯಾಕಂದರೆ ಅವನು ಅಪ್ಪಾಜಿಯವ್ರ ಜೊತೆಗೆ ರವಿ ಜೊತೆಗೆಲ್ಲ ಕೆಲಸ ಮಾಡೋದನ್ನು.
ಸಂಕ್ರಾಂತಿ ಫೆಸ್ಟಿವಲ್ ಮಾಡೋ ಚರ್ಚೆ ಮಾಡ್ತಾ ಇರೋ ಮುಂದ್ಗಡೆ ಹಿಂಗೆ ಶಿವ ಸಂಚಾರ ಬರ್ತಾರೆ, ರಾತ್ರಿಯಲ್ಲಿ ತುಂಗಭದ್ರಾ ತೀರದಲ್ಲಿ ಮಾಡ್ತೀರಾ ಅಂತ ಕೇಳಿದ್ರು. ಸಾಧ್ಯ ಇಲ್ಲ, ರಾತ್ರಿಯಲ್ಲಿ ಮಾಡೋಕ್ಕಾಗಲ್ಲ, ನಾವು 4-5 ಗಂಟೆ ಆದಮೇಲೆ ಹೊರಟ್ಬಿಡ್ತೀವಿ, ಅದಕ್ಕೆ ಏನಾದ್ರು ಅವಕಾಶ ಇದ್ದರೆ ನೋಡು, ಯಾವ್ದಾದ್ರು ಪ್ರೋಗ್ರಾಮಲ್ಲಿ ಮಾಡೋಣ ಅಂತ ಹೇಳಿದೆ. ಜಗಳೂರಲ್ಲಿ ನಿಮ್ಮ ಸಂಚಾರದ್ದು ಕೊನೆ ಆಟ ಇತ್ತು ಅಂತ ಗೊತ್ತಾದಾಗ ಖಂಡಿತ ಇಲ್ಲಿ ಬರಲಿ, 3 ದಿವಸ ನಾನು ಮಾಡಿಸ್ತೀನಿ. ನಮ್ಮ ಜನಗಳು ತನ್ನ ನಾಟಕದ ಅಭಿರುಚಿಯನ್ನು ಪಡೀಲಿ ಅಂತ ರುಚಿ ಹತ್ತಿಸ್ಬೇಕು. ರುಚಿ ಹತ್ಸೋವರೆಗೂ ಯಾರಿಗೂ ಗೊತ್ತಾಗಲ್ಲ. ಖಂಡಿತವಾದ ಈ ಅದ್ಭುತ ನಾಟಕಗಳು ಇವು ಮೂರನ್ನು ಕೇಳಿದ್ದೆ, ಬಟ್ ಒಂದು ನಾಟಕ ಮಾತ್ರ ನೋಡಿದ್ದೆ, ಇನ್ನು 2 ನಾಟಕ ನಾನು ನೋಡಿರಲಿಲ್ಲ. ಮೋಸ್ಟ್ಲಿ ಬಸವ ಕಲ್ಯಾಣ ಬಾಗಿಲದು ನೀವು ಮಾಡಿರೋದು ರೀಸೆಂಟಾಗಿ ಮಾಡಿರ್ಬೇಕೇನೋ ಗೊತ್ತಿಲ್ಲ ನನಗೆ ಅದು. ಇವ್ರದ್ದೆಲ್ಲ ಗೊತ್ತಿತ್ತು, ನಮ್ಮ ಅಪ್ಪಾಜಿಯವರದನ್ನ ಮಾಡಿದ್ದು ಜೊತೆಗಿರೋ ಚಂದ್ರ ಅವರು. ಅಲ್ಲಿ ನಂಗೆ ನೆನಪಿದ್ದಂಗೆ ನಮ್ಮ ತೋಟದ ಮನೆಯಲ್ಲಿ ಮತ್ತು ಬ್ಯಾಂಗ್ಳೂರಲ್ಲಿ ಸೇಮ್ ನಿಮ್ಮ ತರಳಬಾಳು ಕೇಂದ್ರದಲ್ಲಿ ಮಾಡಿದ್ರು. ನಾನು ತರಳಬಾಳು ಕೇಂದ್ರದಲ್ಲಿ ನೋಡಿದ್ದೆ ಅದನ್ನು ಫಸ್ಟ್ ನಾಟಕ. ನಿಮ್ದು 2-3 ನೋಡಿದ್ದೇನೆ, ಕರಿಮಾಯಿ ಅದೆಲ್ಲ ನೆನಪಿದೆ. ಅಪ್ಪಾಜಿಯವರ ಸಾಂಗ್ಸ್, ಬಟ್ ಕರಿಮಾಯಿ ಸಾಂಗ್ಸ್ ಬಂದರೆ ನಮ್ಮ ಸುಬ್ಬಣ್ಣವರು ನೆನಪಾಗ್ತಾರೆ, ಕಾಕನಕೋಟೆ ಸುಬ್ಬಣ್ಣ, ಶಿವಮೊಗ್ಗ ಸುಬ್ಬಣ್ಣವರು. ಆ ಪಿಚ್ಚಲ್ಲಿ ಹೇಳುವಂಥ ಹಾಡನ್ನು ಕರಿಮಾಯಿಯಲ್ಲಿ ತಗೊಂಬಂದಿರೋದು ನಾನು ಅದೆಲ್ಲ ಕೇಳಿದ್ದೀನಿ. ಖಂಡಿತ ಇದೇ ಥರ ಮುಂದಿನ ವರ್ಷನೂ ಮತ್ತೆ ನಿಮ್ಮ ಸಂಚಾರ ಹೊರಟಾಗ ಈ ಸೈಡ್ ಬಂದಾಗ ಬರೋಕ್ಕಿಂತ ಮುಂಚೆ ಸ್ಟಾರ್ಟಿಂಗಿಂದಲೇ ನಮ್ಮಲ್ಲಿ ಮಾಡಿ ಅಂತ ಹೇಳ್ತಾ ಎಲ್ಲ ಕಲಾವಿದರಿಗೂ ಮತ್ತು ಡೈರೆಕ್ಟರ್ ಆಮೇಲೆ ಕರ್ದಿರೋರು ಎಲ್ಲರಿಗೂ ನಿಮ್ಮ ಶಿವ ಸಂಚಾರ ಸಂಸ್ಥೆಯ ಮ್ಯಾನೇಜರ್ ಅಂತೀರಾ ಏನು ಹೇಳ್ತೀರಾ, ಮ್ಯಾನೇಜರ್ ಅವರಿಗೂ ರಾಜೀವ್ ಅವರಿಗೂ ತುಂಬ ಧನ್ಯವಾದಗಳು. ನಮ್ಮ ಹರಪನಹಳ್ಳಿ ಜನಕ್ಕೆ ನಾಟಕದ ರುಚಿಯನ್ನು ಹತ್ತಿಸಿದ್ದಕ್ಕೆ. ನೀವು ಬಂದು ಸನ್ಮಾನ ಮಾಡಿಸ್ಕೊಂಡ್ರೆ, ಯಾಕಂದ್ರೆ ಅಲ್ಲಿ ಹೋಗಿ ಕೂತಿದ್ರು. ಯಾಕಂದರೆ ನನಗೆ ಗೊತ್ತಿರೋ ಹಂಗೆ ಹೆಗ್ಗೋಡಲ್ಲಿ ನಮ್ದು ಆಗಿರೋ ನೀನಾಸಂ ಆಗಲಿ, ರಂಗಾಯಣ ಆಗಲಿ, ಶಿವ ಸಂಚಾರ ಆಗಲಿ, ಪ್ರತಿ ಒಂದು ಕಸ ಗುಡಿಸೋದ್ರಿಂದ ಹಿಡಿದು ಎಲ್ಲ ಕೆಲಸವನ್ನು ಮಾಡಿಸ್ತಾರೆ ಟ್ರೈನಿಂಗ್ ಟೈಮಲ್ಲಿ. ಇದು ನಾವು ನೋಡ್ಕೊಂಡು ಬಂದಿರೋದು. ಇವತ್ತು ಆ ಕೆಲಸ ಮಾಡಿದ್ದಕ್ಕೆ ನೀವೆಲ್ಲ ಇಷ್ಟು ದೊಡ್ಡ ಕಲಾವಿದರಾಗೋದಕ್ಕೆ ಅವಕಾಶ ಆಗಿದೆ. ಯಾರು ನಿಮಗೆ ಸಹಾಯಕರೇ ಬೇಡ, ನೀವೇ ಮೇಕಪ್ ಮಾಡ್ಕೊತೀರಿ, ನೀವೇ ಸಾಮಾನು. ಇಲ್ಲೆಲ್ಲ ಮಾತಾಡೋದು ನಾನು ಕೇಳಿದೆ ನಿನ್ನೆ, ಅವರೇ ಯಾಕೆ ಎತ್ತುತ್ತಾರೆ ಅಂತ. ಅವ್ರಿಗೆ ಗೊತ್ತಿಲ್ಲ, ಎಲ್ಲ ಕಲ್ಸಿದ ಮೇಲೆ ನಾಟಕ ಕಲಿತಾರೆ ಅಂತ. ಬಟ್ ಸಾಣಿಯಲ್ಲಿ ಅಮ್ಮ ತುಂಬ ಚೆನ್ನಾಗಿ ಪಿಚ್ಚಿದೆ, ಅದೇ ವಾಯ್ಸ್ ಕಂಟಿನ್ಯೂ ಮಾಡಿ, ನಿಮಗೆ ಮೈಕ್ ಬೇಕಾಗಿಲ್ಲ. ಇವತ್ತು ನಮ್ಮ ಹರಪನಹಳ್ಳಿ ತಾಲೂಕು ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.
ಮೇಲೆ ಬಾ. ಒಂದು ಗ್ರೂಪ್ ಫೋಟೋ ಪ್ಲೀಸ್. ಒಂದು ಕಡೆ. ನಿನ್ನೆ.